ಗಾರಲದಿನ್ನಿಯಲ್ಲಿ ಬೆಂಕಿಗೆ ಹೊತ್ತಿ ಉರಿದ ಬಣವೆಗಳು. ತಾಲೂಕಿನ ಗಾರಲದಿನ್ನಿ ಗ್ರಾಮದ ತಾಯಮ್ಮ ಗುಡಿ ಹಿಂಭಾಗದಲ್ಲಿ ಆಕಸ್ಮಿಕ ಬೆಂಕಿ ತಗುಲಿ ಬಣವೆಗಳು ಹೊತ್ತಿ ಉರಿದ ಘಟನೆ ಮಂಗಳವಾರ ನಡೆದಿದೆ. ಬಿಸಿಲಿನ ಝಳ ಹೆಚ್ಚಾಗುತ್ತಿದ್ದು ಜಿಲ್ಲೆಯಲ್ಲಿ ಅಗ್ನಿ ಅವಘಡಗಳು ಹೆಚ್ಚಾಗುತ್ತಿದೆ. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಬೆಂಕಿ ಹೊತ್ತಿಕೊಂಡಿದ್ದು ಅಕ್ಕಪಕ್ಕದಲ್ಲೇ ಇದ್ದ 5-6 ಬಣವೆಗಳು ಬೆಂಕಿಯ ಕೆನ್ನಾಲಿಗೆ ಸಿಲುಕಿ ಸುಟ್ಟು ಬೂದಿಯಾಗಿವೆ. ಶಂಕರಗೌಡ, ಶಿವರಾಜಗೌಡ, ಪಂಪನಗೌಡ, ಮಹಾಬಲ್ ಸಾಬ್, ಅಜ್ಮೀರ್ ಸಾಬ್ ಎನ್ನುವವರ ಬಣವೆಗಳು ಸುಟ್ಟಿದ್ದು ಲಕ್ಷಾಂತರ ರು ಹಾನಿ ಸಂಭವಿಸಿದೆ. ಸುದ್ದಿ ತಿಳಿಯುತ್ತಿದ್ದಂತೆ ಗ್ರಾಮಸ್ಥರೇ ಟ್ಯಾಂಕ್ ಮೂಲಕ, ಬಕೆಟ್, ಕೊಡಗಳ ಮೂಲಕ ನೀರು ಹಾಕಿ ಬೆಂಕಿ ನಂದಿಸಲು ನಾನಾ ಕಸರತ್ತು ನಡೆಸಿದರೂ ಪ್ರಯೋಜನವಾಗಲಿಲ್ಲ. ಸಮೀಪದಲ್ಲಿ ಅಗ್ನಿಶಾಮಕ ಠಾಣೆ ಇಲ್ಲದಿರುವ ಕಾರಣ ಬೆಂಕಿ ತಹಬದಿಗೆ ತರಲಾಗಲಿಲ್ಲ. ವಿಷಯ ತಿಳಿಯುತ್ತಿದ್ದಂತೆಯೇ ಗ್ರಾಮಸ್ಥರೇ ಟ್ಯಾಂಕ್ ಮೂಲಕ, ಬಕೆಟ್, ಕೊಡಗಳ ಮೂಲಕ ನೀರು ಹಾಕಿ ಬೆಂಕಿ ನಂದಿಸಲು ನಾನಾ ಕಸರತ್ತು ನಡೆಸಿದರೂ ಪ್ರಯೋಜನವಾಗಲಿಲ್ಲ. ಘಟನಾ ಸ್ಥಳಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಶಾಂತ ಸ್ಥಳ ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಇದಕ್ಕೆಲ್ಲ ಸಮೀಪದಲ್ಲಿ ಅಗ್ನಿಶಾಮಕ ಠಾಣೆ ಇಲ್ಲದಿರುವ ಕಾರಣ ಬೆಂಕಿ ಹತೋಟಿಗೆ ಬರಲಿಲ್ಲವೆಂದು ಗ್ರಾಮಸ್ಥರು ಪ್ರತಿಕ್ರಿಯಿಸಿದರು. ವರದಿ ಗಾರಲದಿನ್ನಿ ವೀರನಗೌಡ, NKS TV4, Raichur.
Sir ನಮಸ್ಕಾರ. ಎತ್ತುಗಳಿದ್ದು ನಮ್ಮ ದೊಡ್ಡಾಗ ನಮ್ಮ ಹುಡುಗರು ಸುಟ್ಟಾಗ ಗಬಕ್ಕನ್ ಬಂದು ಬಿಚ್ಕೊಂಡು ಹೋಗಿಬಿಟ್ಟಾರ. ಹೆಂಗನ್ ಸುಡ್ತಿದ್ವು ಬಣಿ ಸುಟ್ಟಾಗ್ಬಿಟ್ಟವ. ಈಗ 15 ಬಣಿಗಳು ಸುಟ್ಟಾಗ್ಬಿಟ್ಟವ್ರಿ. ಏನು ಮಾಡೋಕೆ ಹಾಕಿಲ್ಲ. ಅವ್ರು ಕರೆಂಟ್ನವ್ರು ಬಂದರು, ಅವ್ರು ಬಂದ್ರೆ ಆರ್ಸಕ್ಕೂ ಆಗಿಲ್ಲ, ಸುಟ್ಟಾಗ್ಬಿಟ್ಟವು.
ಏನು ಸುಡಕ್ಕೆ ಕಾರಣ ಏನಿಲ್ಲ?
ಅದು ಯಾರು ಬೆಂಕಿ ಹಚ್ಚಾರ ಯಾರು ಗೊತ್ತಿಲ್ಲ. ಅದು ಹತ್ಯದ ಕರೆಂಟಿನ ವ್ಯವಸ್ಥೆ ಐತೆ ಕರೆಂಟ್ ನಮ್ಮಲ್ಲಿ ಪಕ್ಕದಲ್ಲಿ.
ಹಾಂ. ಹಾಂ.
ಅದು ಹತ್ಯದೋ ಯಾರು ಹತ್ಯಾರೋ ಗೊತ್ತಿಲ್ಲ.
ನೀವು ಕರೆಕ್ಟ್ ಏನು ಸುಟ್ಟದಂತೀರಿ? ಯಾರನ್ನ ಹುಡುಗರು ಏನು ಬೆಂಕಿ ಪೆಂಕಿ ಹಾಕಿರುವ?
ಹೇಳೋಕ್ಕಾಗ್ತಿಲ್ಲ ಸರ್, ಯಾರು ಅಂತ ಹೆಂಗೆ ಹೇಳೋಕ್ಕಾಗ್ತದ?
ಇಲ್ಲಿ ಸುಮಾರು ಎಷ್ಟು ಬಣೆ ಸುಟ್ಟ?
ಇಲ್ಲ ಒಂದು 15 ಬಣಿ ಸುಟ್ಟವ್ರಿ.
15ರಿಂದ 25 ಬಣಿ.
ಒಂದು ಬಣೆ ಸುಮಾರು ಎಷ್ಟು ಬಾಳ್ತದೆ?
ಒಂದೊಂದು ಅಂದ್ರೆ 16,000 ರೂಪಾಯಿ ಅಂದ್ರೆ 2 ಬಣಿ ನಾನು
50,000. 20,000 ರೂಪಾಯಿ ಬರಲ್ಲ.
ಹ್ಞೂ.
ಒಂದು ಒಬ್ಬೊಬ್ಬರು.
50 ಸುಮಾರು.
ಹ್ಞೂ.
ಹಾಂ,
ಒಂದು ಬಣಿ ಸುಮಾರು 50,000.
50,000 ರೂಪಾಯಿ ರೀ. ಎತ್ತುಗಳು ಇನ್ನೂ ಹೊರಗಡೆ ಬಿಚ್ಕೊಂಡು ಹೋಗಿದ್ವಿ.
ಹ್ಞೂ.
ಈಗ ಸುಟ್ಟಿದ್ದು ಅವ್ರು ನೋಡ್ಯಾರಲ್ಲ ಸರ್,
ಎತ್ತುಗಳು ಒಳಗಿದ್ದ?
ಒಳಗಿದ್ವಿ ಸರ್.
ಒಳಗೆ ಇದ್ದು ಸರ್. ಹೆಂಗ ನಾವು ಹುಡುಗರು ಬಿಚ್ಕೊಂಡು ಹೋಗಿ ಹೊರಗೆ ಬಿಚ್ಚಾರ.
ಒಂದೇ ನಿಮಿಷ ತಪ್ಪದ್ರಿ.
ಅದು ಬೆಂಕಿ ಹತ್ತಿದ್ದು ನಿಮ್ಗೆ ಗೊತ್ತಾಯ್ತು?
ಅದು ಎಲ್ಲಾರು ನೋಡಿ
ಹುಡುಗರು ನೋಡಿದ್ರು, ದೊಡ್ಡವ್ರು ನೋಡಿದ್ರು, ಗೊತ್ತಾಯ್ತು. ಹೊಗೆ ಬಂದು ಹೊಗೆ ಸರಿ ನೋಡಿದ್ರು.
ಆರ್ಸಿದ್ರೆ ಆರ್ಸಕ್ ಹಾಕಿಲ್ಲ, ಸುಟ್ಟೋಗ್ಬಿಟ್ಟು ಎಲ್ಲ ಏನಿಲ್ಲ.
ಹಾಂ. ಯಾರನ್ನ ಅಧಿಕಾರಿಗಳು ಬಂದಿರಿ ಇಲ್ಲಿಗೆ?
ಹಾಂ, ಬಂದಿದ್ರು ಸರ್ ಅವ್ರು, PD ಅವರು, ಕುಲಕರ್ಣಿ ಅವರು
ಕುಲಕರ್ಣಿ ಅವರು.
ಬಂದಿದ್ದೀರಾ?
ಬಂದಿರೋ ನೋಡ್ಕೊಂಡು ಫೋಟೋ ತೆಕ್ಕೊಂಡು ಹೋಗಿದ್ರು ಸರ್.
ಹಾಂ. ಹಾಂ. ತಮ್ಮ ಹೆಸರು?
ಅಜ್ಮೀರ್ ಅಂತ, ಗಾರ್ಲಿನಿ ಗ್ರಾಮ.
ಇದು ಯಾವೂರು?